ಸರ್, ಇಲ್ಲಿ ವಾಗ್ದಾನ ಅಂತ ಇದೆ. ವಾಗ್ದಾನದ ಬಗ್ಗೆ ನಿಮ್ಗೆ ಗೊತ್ತಿದೆಯಲ್ಲ ಸರ್?
ನಮಗೂ ಈಗ 4 ತಿಂಗಳ ಹಿಂದೆ ಬಂದಾಗ ವಾಗ್ದಾನ ಮೊದಲನೇ ಅನುಭವ ನಮಗೆ. ಆದ್ರೂ ನಾವೆಲ್ಲ ಮುಗಿದ್ಮೇಲೆ ಕೊನೆವರೆಗೂ ಇದ್ವಿ. ಮಧ್ಯಾಹ್ನ ಒಂದು 12:30 1 ಗಂಟೆ ನಂತರ ವಾಗ್ದಾನ ಅಮ್ಮಂದು ನಡೀತದೆ. ಆದ್ರೆ ಅದು ಪವರ್ಫುಲ್ ತಾಯಿ. ಜನ ಅನ್ಕೊಬೋದು ಇವರೇ ಸುತ್ತಿಸ್ತಾರೇನೋ ಮಾಡ್ತಾರೇನೋ ಅಂತ, ಬಟ್ ಅದು ಹಿಡಿದವರು ಗೊತ್ತಾಗುತ್ತೆ ಅದು ಯಾವ ಕಡೆ ತಾಯಿ ತಿರುಗ್ತಾಳೆ ಅನ್ನೋದು. ಬಲಕ್ಕೆ ಒಳ್ಳೇದಾಗೋದಾದ್ರೆ ಬಲಕ್ಕೆ ತಿರುಗು ಅಂತ ಹೇಳ್ತಾರೆ, ಲೇಟ್ ಆಗೋದಾದ್ರೆ ಎಡಕ್ಕೆ ಅಂತ ಹೇಳ್ತಾರೆ. ಸೊ ಮಾತಾಯಿ ನಮ್ಮ ಕೆಲಸ ಆಗೋದಂತದಿದ್ರೆ, ಬೇಗ ಆಗೋಂತದಿದ್ರೆ ಬಲಕ್ಕೆ ತಿರುಗ್ತದೆ, ಆಗಲ್ಲ ಅಂದ್ರೆ ಎಡಕ್ಕೆ ತಿರುಗ್ತದೆ. ಕೆಲವು ಎರಡು ಆಗದಂತ ಕಾಲನು ನೋಡಿದೀವಿ ನಾವು. ಸೊ ಹಾಗಾಗಿ ಅದನ್ನು ಬಳಕೆ ಮಾಡ್ಕೋಬಹುದು. ಆಮೇಲೆ ಇಲ್ಲಿ ಕುಡಿತದ್ದು ಚಟ ಇರೋಂಥವ್ರು ಪವಾಡ ಬಸಪ್ಪನಿಂದ ಅವ್ರಿಗೆ ಬಹಳ ಅನುಕೂಲ ಆಗ್ತದೆ. ಆ ಸ್ವಾಮಿಗೆ ವಾಗ್ದಾನ ಕೊಟ್ಟು ಅವ್ರು ಅದಕ್ಕೆ ತಕ್ಕಂಗೆ ನಡ್ಕೊಳ್ಳಿಲ್ಲ ಅಂದ್ರೆ ಆ ಬಸಪ್ಪ, ಪವಾಡ ಬಸಪ್ಪ ಇಡೀ ಇದನ್ನ ಅವ್ರಿಗೆ ಉಳ್ಳಾಡಿಸ್ಕೊಂಡು ಸ್ವಲ್ಪ ಬುದ್ಧಿ ಕಲ್ಸೋ ಮಟ್ಟಿಗೆ, ಒಂದು ತಾಯಿ ತಂದೆ ತಾಯಿ ಏನ್ ಮಕ್ಳಿಗೆ ಬುದ್ಧಿ ಕಲ್ಸೋದು ಆ ರೀತಿ ಬಸಪ್ಪ, ಪವಾಡ ಬಸಪ್ಪ ಕುಡ್ದಂತ ಮದ್ಯಪಾನದವ್ರಿಗೆ ತಂದೆ ತಾಯಿ ತರ ಅವ್ರಿಗೆ ಒಂದು ಉಚ್ಚರಿಸಿ ಅದನ್ನ ಬಿಡಿಸಲಿಕ್ಕೆ ವ್ಯವಸ್ಥೆ ಮಾಡಿಕೊಡುತ್ತೆ ಅಂತ ಹೇಳ್ತೀವಿ.
ಸರ್, ಇವಾಗ ವಾಗ್ದಾನ ಹೇಳ್ಬೇಕಾದ್ರೆ ಅವ್ರ ಕಡೆಯವರೇ ಇರ್ತಾರೆ, ಅವ್ರ ಹಂಗ ಆ ಕಡೆ ತಿರುಗಿಸ್ತಾರೆ, ಈ ಕಡೆ ತಿರುಗಿಸ್ತಾರೆ ಅಂತ ಹೇಳ್ತಾರೆ. ನೀವು ವಾಗ್ದಾನ ಎತ್ತಿದ್ರಾ?
ವಾಗ್ದಾನ ನಾನು ಎತ್ತಿಲ್ಲ. ನಾನು ಹತ್ರದಿಂದ ಎಕ್ಸ್ಪೀರಿಯನ್ಸ್ ಮಾಡಿದೆ. ಅವತ್ತು ಎತ್ತಬೇಕು ಅಂತ ತುಂಬಾ ಆಸೆಯಾಗಿ ಹೋದಾಗ ನಾನು ನೋಡಿದೆ, ಹತ್ರಕ್ಕಿದೆ. ತಾಯಿ ಹತ್ರ ನಿಂತಾಗ ಆ ರಭಸ ಇದೆಯಲ್ಲ, ಮಾಮೂಲಿ ಯಾರೋ ನಾಟಕೀಯವಾಗಿ ಆ ರೀತಿ ರಭಸದಲ್ಲಿ ಸುತ್ತಲಿಕ್ಕೆ ಆಗಲ್ಲ. ಆ ತಾಯಿ ಪವಾಡ ಇರೋದಕ್ಕೇನೆ ಅದು ಸುತ್ತಕ್ಕೆ ಸಾಧ್ಯ ಆಗುತ್ತೆ. ನಾನು ಹತ್ರದಲ್ಲಿ ಎಕ್ಸ್ಪೀರಿಯನ್ಸ್, ಯಾಕಂದ್ರೆ ನಾನು ಸುಮಾರು ವರ್ಷದಿಂದ ದೇವರು ಇದು ಆಧ್ಯಾತ್ಮಿಕವಾಗಿ ಚಿಂತನೆ ಮಾಡೋಂಥವ್ನು ನಾನು. ಅದು ನಾನು ಹತ್ರದಿಂದ ನೋಡಿದ್ದೀನಿ ಆ ಅನುಭವನ. ಇವತ್ತು ನನ್ನ ಹತ್ರ ವಿಡಿಯೋ ರೆಕಾರ್ಡಿಂಗ್ ಇದೆ ಅದದ್ದು. ಆ ಮಾತಾಯಿದು ಆ ರಭಸ ಇದೆಯಲ್ಲ, ತುಂಬಾನೇ ಎಫೆಕ್ಟಿವ್ ಆಗಿದೆ ಅದು ಯಾವ.